ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ರಾಶಿಯವರು ತುಂಬ ವಿನಯವಂತರು, ವಿನಮ್ರರು ಅಂತಲೇ ಹೇಳಬಹುದು. ಯಾವ ರಾಶಿಯವರು ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲ್ನ ತುಂಬ ಮಂದಿ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯುತ್ತೀರಿ. ಸಬ್ಸ್ಕ್ರಿಪ್ಷನ್ಗೆ ಏನು ದುಡ್ಡು ಗಿಡ್ಡು ಹೋಗೋದಿಲ್ಲ, ಫ್ರೀ ಆಗಿರುತ್ತೆ. ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆಯೇ ಏನೇ ಒಂದು ನಿಮ್ಮ ವೈಯಕ್ತಿಕ ಸಮಸ್ಯೆ ಇದ್ದರೂ ಖಂಡಿತವಾಗ್ಲೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರವನ್ನು ಗುರು ಹೇಳಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಸೂಚಿಸ್ತೇನೆ. ಪ್ರತಿಯೊಂದು ವೀಡಿಯೋದಲ್ಲಿ ಕೂಡ ಹೇಳ್ತೇನೆ. ಸ್ಟಾರ್ಟಿಂಗಲ್ಲಿ ಬರೀ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ನಮೂದಿಸಿದ್ರೆ ಖಂಡಿತವಾಗ್ಲೂ ಹೇಳಲಿಕ್ಕೆ ಆಗೋದಿಲ್ಲ. ನಿಮ್ಮ ಒಂದು ಏನು ಸಮಸ್ಯೆ ಏನು ಅಂತ ಬರೆದು ಕಳಿಸಿ ಡೀಟೇಲ್ ಆಗಿ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರ್ತದೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೇಳ್ಬೋದು. ನನಗೆ ಇಷ್ಟ ಆದ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೇನೆ. ಹಾಗೇನೇ ನಾನು ನಿಮ್ಮ ಜೊತೆ ಇರ್ತೇನೆ. ಜೊತೆಗೆ ನಾನು ನಂಬಿರುವ ಶಿವದೇವರು ಹಾಗೂ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ರಾಶಿಗಳು ನಿರ್ದಿಷ್ಟ ಸ್ವಭಾವ ಹೊಂದಿರುವಂಥದ್ದು. ಅಂದರೆ ಹನ್ನೆರಡು ರಾಶಿವರೆಗೆ ಅವರದ್ದೇ ಆದಂಥ ಒಂದೊಂದು ಗುಣವಿಶೇಷಗಳು ಇರುವಂಥದ್ದು. ಅದೇ ಥರ ಕೆಲವು ವಿನಮ್ರ ಸ್ವಭಾವ ಹೊಂದಿರುವ ರಾಶಿಯವರು ಇರುವಂಥದ್ದು. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿಯೊಬ್ಬರ ರಾಶಿ ಅನ್ವಯ ಅವರ ಜೀವನದಲ್ಲಿ ಯಾವ ರೀತಿಯಲ್ಲಿ ನಡೆದುಕೊಳ್ತಾರೆ ಅಥವಾ ಅವರ ಮನೋಭಾವ ಎಂಥದ್ದು ಅನ್ನೋದರ ಮಾಹಿತಿಯನ್ನು ಜ್ಯೋತಿಷ್ಯ ಶಾಸ್ತ್ರ ನೀಡುವಂಥದ್ದು. ಹಾಗೆಯೇ ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನಾನು ಯಾವೆಲ್ಲ ರಾಶಿಯವರು ಗುಣ ಅತ್ಯಂತ ವಿನಮ್ರವಾಗಿರುತ್ತೆ ಹಾಗೂ ಸರಳವಾಗಿರ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಅದರಲ್ಲಿ ಮೊದಲನೇ ರಾಶಿ ನೋಡೋದಕ್ಕಿಂತ ಮುಂಚೆ ಹನ್ನೆರಡು ರಾಶಿಯಲ್ಲಿ ಕೂಡ ಎಲ್ಲ ರಾಶಿಯವರಿಗೆ ಅವರದೇ ಆದಂಥ ಗುಣ ವಿಶೇಷತೆಗಳು ಇರುವಂಥದ್ದು. ಅವರ ಸ್ವಭಾವ ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಒಂದು ಏನಾದರೂ ಒಂದು ವಿಶೇಷತೆ ಇರುವಂಥದ್ದು. ಹಾಗೆಯೇ ವಿನಮ್ರರಾಗಿ ವಿನಯವಂತರಾಗಿ ಯಾವ ರಾಶಿಯವರು ಇರುವಂಥದ್ದು ಅನ್ನೋದನ್ನು ನಾನೀಗ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ವೃಷಭ ರಾಶಿ. ಈ ವಿಚಾರದಲ್ಲಿ ವೃಷಭ ರಾಶಿಯವರು ಎಲ್ಲರಿಗಿಂತ ಮುಂದಿರ್ತಾರೆ. ಪ್ರತಿಯೊಬ್ಬರಿಗೂ ಗೌರವಿಸುವ ಅತ್ಯಂತ ವಿನಮ್ರವಾಗಿ ನಡವಳಿಕೆಯನ್ನು ತೋರಿಸುವಂಥ ವೃಷಭ ರಾಶಿಯವರು ತಮ್ಮ ಜೀವನದಲ್ಲಿ ಸರಳತೆಗೆ ಹೆಚ್ಚಿನ ಮಹತ್ವ ನೀಡುತ್ತಾರೆ. ಅವರು ಜೀವನದಲ್ಲಿ ಸುರಕ್ಷತೆ, ಸ್ಥಿರತೆಗೆ ಹೆಚ್ಚಾಗಿ ಬೆಲೆ ನೀಡುವಂಥದ್ದು. ತಮ್ಮ ಜೀವನದಲ್ಲಿ ಇರುವಂಥ ಗುರಿಯ ಬಗ್ಗೆ ಹೆಚ್ಚಿನ ಗಮನವನ್ನು ಕೇಂದ್ರೀಕರಿಸುವಂಥ ಇವರು ತಮ್ಮ ಜೀವನದ ಧ್ಯೇಯ ಏನಿರುತ್ತೆ ಅದನ್ನು ಪೂರೈಸುವಂಥ ಸಂಪೂರ್ಣ ಬದ್ಧತೆಯನ್ನು ಹೊಂದಿರ್ತಾರೆ. ಮತ್ತು ಎಷ್ಟೇ ಎತ್ತರ ಬೆಳೆದಿದ್ದರೂ ಕೂಡ ಬೇರು ನೆಲದಲ್ಲೇ ಇರುತ್ತದೆ ಎನ್ನುವಂಥ ಮಾತನ್ನು ಇವರಿಗೆ ಹೋಲಿಸಬಹುದಾಗಿದೆ. ಯಾವುದೇ ವಿಚಾರದಲ್ಲಿ ಕೂಡ ವೃಷಭ ರಾಶಿಯವರನ್ನು ನಂಬಿ ನೀವು ಎಲ್ಲಿಗೆ ಬೇಕಾದರೂ ಹೋಗಬಹುದು, ಯಾವ ಕೆಲಸವನ್ನು ಬೇಕಾದರೂ ಕೂಡ ಮಾಡಬಹುದು. ಅಷ್ಟರ ಮಟ್ಟಿಗೆ ವಿಚ ಏನು ವೃಷಭ ರಾಶಿಯವರು ನಂಬಿಕೆಗೆ ಅರ್ಹರಾಗಿರುತ್ತಾರೆ. ಹಾಗೆಯೇ ಕನ್ಯಾ ಕರ್ಕಾಟಕ ರಾಶಿಯವರು ಅಂದರೆ ಸಾರಿ ಕನ್ ಯಾ ಕರ್ಕಾಟಕ ರಾಶಿಯವರಿಗೆ ನೋಡೋದಾದರೆ ಹೇಗಿದೆ ಅಂತ, ಕರ್ಕಾಟಕ ರಾಶಿಯವರು ಬೇರೆ ರಾಶಿಗಳಿಗೆ ಹೋಲಿಸಿದರೆ ಸ್ವಲ್ಪ ಮಟ್ಟಿಗೆ ಹೆಚ್ಚಿಗೆ ಭಾವನಾತ್ಮಕ ಜೀವಿಗಳಾಗಿರ್ತಾರೆ. ಆದರೆ ನಿಜ ಜೀವನದಲ್ಲಿ ಅವರು ತೆಗೆದುಕೊಳ್ಳುವಂಥ ನಿಯಮಗಳು, ನಿರ್ಧಾರಗಳು ಸಾಕಷ್ಟು ಪ್ರಾಕ್ಟಿಕಲ್ ಆಗಿರುತ್ತೆ. ತಮ್ಮ ಜೀವನದಲ್ಲಿ ಅವರು ತೆಗೆದುಕೊಂಡಿರುವಂಥ ಕೆಲವೊಂದು ನಿರ್ಧಾರಗಳ ಮೂಲಕ ಅವರು ತಮ್ಮ ಜೀವನದ ಯಾವ ದಿಕ್ಕಿನಲ್ಲಿ ಪ್ರಯಾಣ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾರ್ಗದರ್ಶನವನ್ನು ಹೊಂದಿರ್ತಾರೆ. ಸಂಬಂಧಗಳ ವಿಚಾರದಲ್ಲಿ ಕೂಡ ಅವರು ತಮ್ಮ ಭಾವುಕ ಮನೋಭಾವನೆಯ ಮೂಲಕ ರಿಲೇಷನ್ಶಿಪ್ಗಳನ್ನು ಅಂದರೆ ಸಂಬಂಧಗಳನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗ್ತಾರೆ ಮತ್ತು ವಿನಮ್ರ ನಡೆಯ ಮೂಲಕ ಸರ್ವರನ್ನು ಕೂಡ ಗೆಲ್ಲುವಂಥ ಸಾಮರ್ಥ್ಯ ಅವರು ಹೊಂದಿರ್ತಾರೆ. ಜೀವನದಲ್ಲಿ ಬೇಕಾಗುವಂಥ ಪ್ರಮುಖ ಅಂಶಗಳ ಕೊರತೆಯನ್ನು ಈ ಒಂದು ರಾಶಿಯವರು ಯಾವತ್ತಿಗೂ ಕಾಣುವುದಕ್ಕೆ ಸಾಧ್ಯ ಇರುವುದಿಲ್ಲ. ನೆಕ್ಸ್ಟ್ ನೋಡುವಂಥದ್ದು ಯಾವ ರಾಶಿ ಅಂತ ನೋಡೋದಾದರೆ ಅದು ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರು ತಮ್ಮ ಜೀವನವನ್ನು ನೋಡುವಂಥ ದೃಷ್ಟಿಕೋನವೇ ಅತ್ಯಂತ ಸೂಕ್ಷ್ಮವಾಗಿರಿಸಿಕೊಳ್ತಾರೆ. ಪ್ರತಿಯೊಂದು ವಿಚಾರವನ್ನು ಕೂಡ ಅತ್ಯಂತ ಗಂಭೀರವಾಗಿ ಡೀಟೇಲ್ ಆಗಿ ನೋಡುವಂಥ ಸ್ವಭಾವದವರು. ಕೇವಲ ಬಾಯಿ ಮಾತಿನಲ್ಲಿ ಹೇಳುವುದು ಮಾತ್ರ ಅಲ್ಲ, ಅದನ್ನು ಮಾಡಿ ತೋರಿಸುವಂಥ ಸಾಮರ್ಥ್ಯವನ್ನು ಕೂಡ ಕನ್ಯಾ ರಾಶಿಯವರು ಹೊಂದಿರ್ತಾರೆ. ತಮ್ಮ ಜೀವನದಲ್ಲಿ ಪ್ರಾಯೋಗಿಕತೆಯ ಬಗ್ಗೆ ಹೆಚ್ಚಿನ ಗಮನವನ್ನು ಅವರು ಹರಿಸುವಂಥದ್ದು. ಅತ್ಯಂತ ಆಯೋಜಿಸಲಾಗಿರುವ ಅಂತಹ ವಾತಾವರಣದಲ್ಲಿ ಅವರು ಇರುವುದಕ್ಕೆ ಹೆಚ್ಚಾಗಿ ಇಷ್ಟಪಡ್ತಾರೆ. ಅಷ್ಟರ ಮಟ್ಟಿಗೆ ತಮ್ಮ ಜೀವನದಲ್ಲಿ ಶಿಸ್ತನ್ನು ಪಾಲಿಸ್ತಾರೆ. ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಅವುಗಳಿಗೆ ಪರಿಹಾರವನ್ನು ಸುಲಭ ರೀತಿಯಲ್ಲಿ ರೂಪದಲ್ಲಿ ಹುಡುಕುವಂಥ ಮನೋಭಾವನೆ ಇರುವಂಥವರು. ಜೀವನದ ಬಗ್ಗೆ ಅವರಿಗೆ ಉತ್ತಮವಾದ ಸ್ಪಷ್ಟ ಚಿತ್ರಣ ಇರೋದು, ಅದೇ ರೀತಿಯ ಗಂಭೀರ ಹಾಗೂ ವಿನಮ್ರ ನಡವಳಿಕೆಯ ಮೂಲಕ ಎನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಕನ್ಯಾ ರಾಶಿಯವರ ಬಗ್ಗೆ ಹೇಳೋದಾದರೆ ಅವರದೇ ಆದಂಥ ಈ ಒಂದು ಕೆಲವು ರಾಶಿಯವರು ತುಂಬ ವಿನಮ್ರರಾಗಿರ್ತಾರೆ ಮತ್ತು ಏನೇ ಕೆಲಸ ನಾವು ಅವರನ್ನು ನಂಬಿ ಕೊಡಬಹುದು, ಅಷ್ಟು ನಿಷ್ಠಾವಂತರಾಗಿರ್ತಾರೆ, ವಿನಮ್ರರಾಗಿರ್ತಾರೆ, ವಿನಯ ಸ್ವಭಾವದ ಅವರಾಗಿರ್ತಾರೆ. ಡೌನ್ ಟು ಅರ್ತ್ ಅಂತ ಹೇಳ್ತಾರಲ್ವ, ಆ ಥರ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಮಕರ ರಾಶಿಯವರು ಅತ್ಯಂತ ವಿನಮ್ರ ಹಾಗೂ ಶಿಸ್ತಿನ ಸಿಪಾಯಿಗಳಾಗಿರ್ತಾರೆ. ಮಕರ ರಾಶಿಯವರು ಕಷ್ಟಪಟ್ಟು ಕೆಲಸ ಮಾಡಿ ದುಡಿಯೋ ವಿಚಾರದಲ್ಲಿ ಎಲ್ಲರಿಗಿಂತ ಮುಂದೆ ಇರುವಂಥದ್ದು. ಹಾಗೇಯೇ ಕೆಲಸದ ಬಗ್ಗೆ ಇವರಿಗೆ ಇರುವಂಥ ನಿಷ್ಠೆ, ಭಕ್ತಿ ಹಾಗೂ ಶಿಸ್ತುವಾದ ಜೀವನದ ರೀತಿ ಅವರ ಜೀವನದಲ್ಲಿ ಸಾಕಷ್ಟು ಮುಂದಕ್ಕೆ ಕರೆದುಕೊಂಡು ಹೋಗುವಂಥದ್ದು. ತಮ್ಮ ಗುರಿಯನ್ನು ಮುಟ್ಟಲು ಅವರು ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ಳುವುದಕ್ಕೆ ಹಿಂಜರಿಯೋದಿಲ್ಲ. ಇನ್ನು ತಮ್ಮ ಸಂಸ್ಕೃತಿ ಪರಂಪರೆ ಬಗ್ಗೆ ಸಾಕಷ್ಟು ಅಭಿಮಾನವನ್ನು ಹೊಂದಿರ್ತಾರೆ. ಇವರ ವಿಶ್ವಾಸಾರ್ಹ ನೇರ ನುಡಿ ವ್ಯಕ್ತಿತ್ವ ಅನ್ನೋದು ಇವರ ಆಸುಪಾಸಿನಲ್ಲಿ ಇವರು ಜೀವಕ್ಕೆ ಜೀವ ಕೊಟ್ಟು ನಂಬಬಲ್ಲಂಥ ಸ್ನೇಹಿತರನ್ನು ಸೃಷ್ಟಿಸುವಂಥದ್ದು. ಜೀವನದ ಯಾವುದೇ ಘಟ್ಟದಲ್ಲಿ ಇವರು ಕಷ್ಟದ ಸಂದರ್ಭದಲ್ಲಿ ಇತರ ಸ್ನೇಹಿತರನ್ನು ನೆನೆಸಿಕೊಂಡ್ರೆ ಸಾಕು, ಅವರ ಸಹಾಯಕ್ಕೆ ಧಾವಿಸಿ ಬರ್ತಾರೆ. ಅಂದರೆ ಯಾರಾದರೂ ಇವರ ಹತ್ರ ಸಹಾಯ ಕೇಳಿದರೆ ಖಂಡಿತವಾಗ್ಲೂ ಅದನ್ನು ಇಲ್ಲ ಅಂತ ಹೇಳುವ ಒಂದು ಜಾಯಮಾನದವರು ಆಗಿರುವುದಿಲ್ಲ. ಪ್ರತಿಯೊಂದು ಕಾ ಇದರಲ್ಲೂ ಕೆಲಸದಲ್ಲೂ ಕಾರ್ಯದಲ್ಲೂ ಸುಮ್ಮನೆ ಶಿಸ್ತಿನ ಸಿಪಾಯಿಗಳಾಗಿರ್ತಾರೆ ಅಂತ ಹೇಳಬಹುದು. ಈ ಎಲ್ಲ ರಾಶಿಯವರು ಆದಷ್ಟು ವಿನಮ್ರರು ಮತ್ತು ವಿನಯವಂತರು ಅಂತಲೇ ಹೇಳಬಹುದು. ಧನ್ಯವಾದಗಳು.